Welcome back to my YouTube channel. ನಾವು ಇವತ್ತು ಏಡಿ ಸುಕ್ಕ ಮಾಡಲಿಕ್ಕಿದ್ದೇವೆ. ಏಡಿ ಸುಕ್ಕಕ್ಕೆ ಮಸಾಲ ಫ್ರೈ ಮಾಡುವ. ಸ್ವಲ್ಪ ಎಣ್ಣೆ ಹಾಕಬೇಕು. ಗಿಡ್ಡ ಮೆಣಸು, ಉದ್ದ ಮೆಣಸು, ಮೆಂತೆ, ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಸೊಪ್ಪು ಸ್ವಲ್ಪ, ಸ್ಪೂನ್ ಜೀರಿಗೆ. ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಓಂಕಾಳು ಸ್ವಲ್ಪ, ಓಂಕಾಳೆಲ್ಲ ಹಾಕಬೇಕು, ಇಲ್ಲದಿದ್ದರೆ ಅದು ಏಡಿ ಸ್ವಲ್ಪ ಗ್ಯಾಸ್ ಅಂತ ಹೇಳ್ತಾರೆ. ಸ್ವಲ್ಪ ಕಾಲು ಸ್ಪೂನ್ ಸಾಸಿವೆ, ಒಂದು ಇಪ್ಪತ್ತು ಕರಿಮೆಣಸು. ಇದು ಸ್ವಲ್ಪ ಖಾರ ಖಾರ ಆದರೆ ಒಳ್ಳೆಯದು, ಯಾಕಂದರೆ ಅದರದ್ದು ಏಡಿದ್ದು ಮಾಂಸ ಸ್ವಲ್ಪ ಸಿಹಿ ಇರ್ತದಲ್ಲ, ಖಾರ ಹುಳಿ ಎಲ್ಲ ಸ್ವಲ್ಪ ಬೇಕು ಇದಕ್ಕೆ. ಸಾಕಿಷ್ಟು ಫ್ರೈ ಆದದ್ದು. ಮಿಕ್ಸಿ ಜಾರಿಗೆ ಹಾಕಿ ಆಯಿತು. ಇನ್ನು ಪುಡಿ ಮಾಡುವ. ಇಷ್ಟು ಹುಡಿ ಆದ ನಂತರ ಅದಕ್ಕೆ ಬೆಳ್ಳುಳ್ಳಿ, ಅರಶಿನ ಹುಡಿ ಸ್ವಲ್ಪ,
ಅರ್ಧ ಲಿಂಬೆ ಗಾತ್ರದಷ್ಟು ಹುಳಿ,
ಒಂದು ಕಪ್ಪು ತೆಂಗಿನ ತುರಿ, ಸ್ವಲ್ಪ ನೀರು ಹಾಕಿ ರುಬ್ಬಬೇಕು. ಒಗ್ಗರಣೆಗೆ ಎಣ್ಣೆ ಹಾಕುವ. ಜಜ್ಜಿದ ಬೆಳ್ಳುಳ್ಳಿ, ಶುಂಠಿ ಒಂದು ಸ್ಪೂನ್, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿದ, ಕರಿಬೇವು ಸೊಪ್ಪು ಸ್ವಲ್ಪ, ಎರಡು ಟೊಮೆಟೊ, ಇಷ್ಟು ಸಾಕು ಫ್ರೈ ಆದದ್ದು. ಏಡಿ ಹಾಕುವ.
ಸ್ವಲ್ಪ ಅರಶಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಈಗ ಮುಚ್ಚಿಡುವ. ನೀರು ಹಾಕಲಿಕ್ಕಿಲ್ಲ, ಏಡಿಯಲ್ಲಿ ಇದ್ದದ್ದೇ ನೀರು ಬಿಡ್ತದೆ. ಸ್ಲೋ ಮಾಡಿ ಇಡುವ. ಇಷ್ಟು ನೀರು ಬಿಟ್ಟಿದೆ, ಬೇಯ್ತಾ ಬಂತು. ಒಂದು ಸ್ವಲ್ಪ ಬೇಯಲಿಕ್ಕುಂಟು, ಒಂದು ಐದು ನಿಮಿಷ ಬೇಯಲಿ. ಈಗ ಆಯಿತು, ಬೆಂದಿದೆ. ಈಗ ಮಸಾಲೆ ಹಾಕುವ. ಕಟ್ ಮಾಡಿ ಒಂಚೂರು ನೀರು ಪಾಡುವ. ಉಪ್ಪು ಖಾರ ಹುಳಿ ಎಲ್ಲ ಹಿಡೀಲಿ. ಮುಚ್ಚಿಡುವ, ಸ್ಲೋ ಮಾಡಿ ಗ್ಯಾಸ್. ಏಡಿ ಸುಕ್ಕ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕುವ. ಏಡಿ ಸುಕ್ಕ ರೆಡಿಯಾಗಿದೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.